ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವರಿಗೆ ಮೆಟ್ಟು ಕೊಟ್ಟು ಹೊಡೆಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಅದೇ ಮೊನ್ನೆ rahul gandhi ಸಂಸತ್ನಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡೋಕ್ಕೆ ಹೋಗಿ ಹೊಡೆಸಿಕೊಂಡ್ರಲ್ಲ, ಹಾಗೆ ಮೊನ್ನೆ ರೊಚ್ಚಿಗೆದ್ದ rahul gandhi ಬಾಯಿಗೆ ಬಂದ ಹಾಗೆ ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡಿದ್ರು. ಆದರೆ ಪಾಪ ಅವನಿಗೆ ಪ್ರಪಂಚ ಜ್ಞಾನ ಇಲ್ಲ, ನಾನು ಮಾತಾಡಿದ್ದನ್ನು ಜನರು ನೋಡ್ತಾ ಇದ್ದಾರೆ ಅನ್ನೋ ಪರಿಜ್ಞಾನ ಮೊದಲೇ ಇರಲಿಲ್ಲ. ಆತ ಮಾತನಾಡಿದ್ದು modi ಸರಿ ಇದ್ದಿದ್ರೆ, ವಿದೇಶಾಂಗ ನೀತಿ ಸರಿ ಇದ್ದಿದ್ರೆ ಟ್ರಂಪ್ ಕರೀತಾ ಇದ್ರು. ಟ್ರಂಪ್ ಕರೆದಿಲ್ಲ, ಆದರೂ jai shankar ಅವರನ್ನು ಕಳಿಸಿ 4 ಸಲ modi ಅವರನ್ನು ಕರೆಯೋಕೆ ಹೇಳಿಸಿದ್ರು ಅಂತ ಇಲ್ಲದ ಕಥೆಯನ್ನ ಹೇಳ್ತಾನೆ. ಕೇಳೋದೆಲ್ಲ ಕೇಳಿದ ಪ್ರಧಾನಿ ಕೊನೆಯಲ್ಲಿ ತಿರುಗೇಟನ್ನು ಕೊಡ್ತಾರೆ. ಅದೇನಂದ್ರೆ, john f kennedy ಅವರ forgot in crisis ಪುಸ್ತಕವನ್ನು ಓದಿ ಅದರಲ್ಲಿ ಎಲ್ಲ ಸಿಗುತ್ತೆ ಅಂತ ಕಾಂಗ್ರೆಸ್ಸಿಗರಿಗೆ ಒಂದು ಹೋಮ್ವರ್ಕ್ ಅನ್ನು ಕೂಡ ಕೊಡ್ತಾರೆ. modi ಅವರು ಹೇಳ್ತಿದ್ದ ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಆ ಪುಸ್ತಕದಲ್ಲಿ ಏನಿದೆ ಅನ್ನೋ ಹುಡುಕಾಟ ಶುರು ಆಯಿತು. ಆ ಪುಸ್ತಕದಲ್ಲಿ ಏನಿದೆ ಅನ್ನೋದು ಕೆಲವರಿಗೆ ಗೊತ್ತಿತ್ತು, ಇನ್ನು ಬಹಳಷ್ಟು ಜನರಿಗೆ ಗೊತ್ತಿರಲೇ ಇಲ್ಲ. ಕೇವಲ edvina mount batten ಮತ್ತು ನೆಹರುಗೆ ಇದ್ದ ಸಂಬಂಧಗಳ ಬಗ್ಗೆ ಜನರಿಗೆ ಗೊತ್ತಿತ್ತು. ಎಡ್ವಿನಾಗಾಗಿ ಈ Jawahar lal neharu ಅನ್ನೋ ದೇಶದ ಪ್ರಧಾನಿ 1959ರವರೆಗೆ ಭಾರತದ ಆಡಳಿತವನ್ನು ಇಂಗ್ಲಿಷರನ್ನೇ ಕೇಳಿಯೇ ನಡೆಸ್ತಾ ಇದ್ರು. ಈಗಾಗಲೇ ಈ ಕುರಿತಾದ ವಿಡಿಯೋವನ್ನು ನಾವು ಮಾಡಿದ್ವಿ. Jawahar lal neharu ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದ M.O. Mathai ಅವರು ರೆಮಿನಿಸೆನ್ಸಸ್ ಆಫ್ ನೆಹರು ಏಜ್ ಪುಸ್ತಕದಲ್ಲಿ ಇಡೀ ನೆಹರು ಅವರ ಬಹಳಷ್ಟು ಆಟಗಳನ್ನು ಬಿಚ್ಚಿಟ್ಟಿದ್ದಾರೆ. ಜೊತೆಗೆ indira gandhiಯ ವೈಯಕ್ತಿಕ ಜೀವನ, ಹಾಗೆಯೇ ನಾವೆಲ್ಲರೂ ಯಾರನ್ನ Firoze gandhi ಅಂತ ಅಂದುಕೊಂಡಿದ್ದೀವೋ ಆ ಫಿರೋಜ್ ಖಾನ್ ಎಂಬ ಮುಸ್ಲಿಂ ವ್ಯಕ್ತಿಯ ಮುಖವಾಡ, indira gandhiಯನ್ನ ಆತ ಬ್ರಿಟನ್ಗೆ ಕರೆದುಕೊಂಡು ಹೋಗಿ ಮುಸ್ಲಿಂಗೆ ಮತಾಂತರ ಮಾಡಿ ಮದುವೆಯಾಗಿದ್ದು, ಹೀಗೆ ಬಹಳಷ್ಟು ವಿಷಯಗಳನ್ನು M.O. Mathai ಅವರು ಬಿಚ್ಚಿಟ್ಟಿದ್ರು. ಇದು ಬಹಳಷ್ಟು ಜನರಿಗೆ ಗೊತ್ತಿತ್ತು. ಈಗ narendra modi ಅವರು ಹೇಳಿದ್ದು john f kennedy ಅವರ forgot in crisis ಪುಸ್ತಕದ ಬಗ್ಗೆ. ಹಾಗಾದರೆ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನ ಚಿಕ್ಕದಾಗಿ ನಿಮಗೂ ತಿಳಿಸ್ಬಿಡ್ತೀನಿ. ಯಾಕಂದ್ರೆ ಇಡೀ ಪುಸ್ತಕವನ್ನು ತೆರೆದು ಇಡಬೇಕು ಅಂದ್ರೆ 50 ವಿಡಿಯೋ ಮಾಡಬೇಕಾಗತ್ತೆ. ಗೆಳೆಯರೆ, ಈ ಹಿಂದೆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಮ್ಯೂಸಿಯಂನಿಂದ ಒಂದು ಪತ್ರ ಬಂದಿತ್ತು. ನೀವು ತೆಗೆದುಕೊಂಡು ಹೋಗಿರೋ ನೆಹರು ಅವರ ಪತ್ರಗಳನ್ನು ಹಿಂದಿರುಗಿಸಿ ಅಂತ. 51 ಬಾಕ್ಸ್ಗಳಲ್ಲಿ ಸೋನಿಯಾ ಗಾಂಧಿ ನೆಹರು ಅವರ ಎಲ್ಲ ಪತ್ರಗಳನ್ನು ಮ್ಯೂಸಿಯಂನಿಂದ ಎತ್ತುಕೊಂಡು ಹೋಗಿದ್ರು. ಅದನ್ನು ಸಂಗ್ರಹಾಲಯಕ್ಕೆ ವಾಪಸ್ ಮಾಡಿ ಅಂತ ಹೇಳಿದ್ರು. ಆ ಸೀಕ್ರೆಟ್ ಪತ್ರಗಳು ಏನು ಅನ್ನೋದು ಬಹುತೇಕರಿಗೆ ಗೊತ್ತಿರುತ್ತೆ. edvina mount batten ಗೆ ಬರೆದ ಪ್ರೇಮ ಪತ್ರಗಳು, ಜೊತೆಗೆ ಪದ್ಮಜಾ ನಾಯ್ಡು ಅವರಿಗೆ ಬರೆದಿದ್ದ ಪ್ರೇಮ ಪತ್ರಗಳು ಸರಿಯಾಗಿ ಏನಾದರೂ ನೋಡಿದ್ರೆ ನೆಹರು ಅನ್ನೋ ವ್ಯಕ್ತಿಗೆ ಕಣ್ಣಿಗೆ ಕಾಣಿಸಿದ ಹೆಣ್ಣು ಮಕ್ಕಳ ಮೇಲೆಲ್ಲ ಒಂಥರ ಪ್ರೀತಿಯ ಹುಚ್ಚು ಹಿಡಿತಿತ್ತು ಏನೋ ಅನ್ಸುತ್ತೆ. ಕೆಲ ಪುಸ್ತಕಗಳನ್ನು ಓದಿದ್ರೆ ಇದು ಗೊತ್ತಾಗತ್ತೆ. ಈಗ modi ಅವರು ಹೇಳಿದ ಪುಸ್ತಕ ಈಗ ನೆಹರು ಕುಟುಂಬದ ಇನ್ನಷ್ಟು ಬಟ್ಟೆಯನ್ನು ಬಿಚ್ಚಿ ಹೊರಗೆ ತರ್ತಾ ಇದೆ.
ಹಾಗಂತ ಕೇಳ್ಬಿಡಿ, ನೆಹರು ಮಾಡಿದ್ರೆ ರಾಹುಲ್ ಗಾಂಧಿಗೆ ಸಂಬಂಧ ಏನು ಅಂತ. ರಾಹುಲ್ ಗಾಂಧಿಯ ಬಗ್ಗೆ ಗೊತ್ತಾಗಬೇಕು ಅಂದ್ರೆ, ಈತನ ಘೋರ ವ್ಯಾಘ್ರನ ಮುಖವಾಡ ತಿಳಿಬೇಕು ಅಂದ್ರೆ ನಿಮ್ಮ ಕೈಯಲ್ಲಿರೋ ಮೊಬೈಲ್ ತಗೊಂಡು ಸುಕನ್ಯಾ ದೇವಿ ಕೇಸ್ ಫೈಲ್ ಅಂತ ಸುಮ್ಮನೆ ಗೂಗಲಲ್ಲಿ ಸರ್ಚ್ ಮಾಡಿ. ಮುಖವಾಡ ಹಾಕೊಂಡು ಮುಟ್ಟಾಳನ ಹಾಗೆ ಮಾತಾಡ್ತಾ ಇರೋ ರಾಹುಲ್ ಗಾಂಧಿಯ ಮತ್ತೊಂದು ಮುಖ ಅನಾವರಣ ಆಗತ್ತೆ. ಇಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ನಮ್ಮ ಚಾನಲ್ನಲ್ಲೇ ಇದೆ, ನೋಡ್ರಿ, ಗೊತ್ತಾಗತ್ತೆ. ಇನ್ನು John F Kennedy forgot in ಕ್ರೈಸಿಸ್ನಲ್ಲಿರೋದು ಸುಳ್ಳು ಅಂತ, ಇಲ್ಲ ಅಂದ್ರೆ ನೆಹರು ಆ ರೀತಿ ಮಾಡೇ ಇಲ್ಲ ಅಂತ ರಾಹುಲ್ ಗಾಂಧಿಯೋ ಇಲ್ಲ ಅಂದ್ರೆ ಸೋನಿಯಾ ಗಾಂಧಿಯೋ ಹೇಳಬಹುದು. ಆದರೆ ಈ ರೀತಿ ಹೇಳಿದ್ರೆ ನಾನು ನಂಬಲ್ಲ ಬಿಡಿ. ಯಾಕಂದ್ರೆ ನೆಹರು ಯಾವ ರೀತಿ ಇದ್ದ ವ್ಯಕ್ತಿ ಅನ್ನೋದನ್ನ ರಾಹುಲ್ ಗಾಂಧಿ ಕೂಡ ನೋಡಿಲ್ಲ, ಸೋನಿಯಾ ಗಾಂಧಿ ಕೂಡ ನೋಡಿರಲ್ಲ. ಗೆಳೆಯರೆ, ಅದು 1962 ಚೀನಾದ ಮೇಲೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಭಾರತಕ್ಕೆ ಇತ್ತು. ಆ ಸಮಯದಲ್ಲಿ ಅಮೆರಿಕದಿಂದ ಫೈಟರ್ ಜೆಟ್ ಬೇಕು ಅಂತ ಕೇಳ್ತಾರೆ. ಆಗ ಭಾರತ ಚೀನಾದ ಮಧ್ಯೆ ದೊಡ್ಡ ಸಂಘರ್ಷದ ಸ್ಥಿತಿ ಇರುತ್ತೆ. ಆಗ ಅಮೆರಿಕದ ನೆರವನ್ನ ಜವಾಹರ್ಲಾಲ್ ನೆಹರು ಕೇಳಿರ್ತಾರೆ. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದವರು ಇದೇ john f kennedy. ಆಗ ನೆಹರು ಅನ್ನೋ ವ್ಯಕ್ತಿ ಪ್ರಧಾನಮಂತ್ರಿ ಜೊತೆಗೆ ವಿದೇಶಾಂಗ ಇಲಾಖೆಯನ್ನ ಕೂಡ ನೋಡಿಕೊಳ್ತಾ ಇದ್ರು. ಆ ಸಮಯದಲ್ಲಿ ಅಮೆರಿಕಾಗೆ ಹೋಗ್ತಾರೆ. ಅದು 1961 ನವೆಂಬರ್ 6ನೇ ತಾರೀಕು. ಆಗ ಪ್ಯಾಟ್ ಕೆನಡಿಯ ಕಡೆ ಆಕರ್ಷಿತರಾಗ್ತಾರೆ. ಈ ಪ್ಯಾಟ್ ಕೆನಡಿ ಯಾರು ಅಂದ್ರೆ ಅಮೆರಿಕದ ಅಧ್ಯಕ್ಷ john f kennedy ಇದ್ರಲ್ಲ, ಅವರ ಸಹೋದರಿ. ಆಕೆಗಿನ್ನೂ 27 ವರ್ಷ. ಯಾಕೆ ಈ ವಯಸ್ಸನ್ನ ಒತ್ತಿ ಹೇಳ್ದೆ ಅಂತ ಕೇಳಬೇಡಿ. ಆಗ ಜವಾಹರ್ಲಾಲ್ ನೆಹರು ಅವರಿಗೆ ಅಷ್ಟೊತ್ತಿಗಾಗಲೇ 72 ವರ್ಷ ವಯಸ್ಸಾಗಿತ್ತು. ಈಗ 27 ವರ್ಷದ ಮಹಿಳೆ ಮೇಲೆ ಕಣ್ಣು ಹಾಕ್ತಾನೆ, ಹಾಳಾಗಿ ಹೋಗ್ಲಿ, ಅದು ಆತನ ಪರ್ಸನಲ್ ಅಂದುಕೊಳ್ಳೋಣ ಅಂದ್ರೆ ಇಲ್ಲಿ ಭಾರತ ಸಂಕಷ್ಟದಲ್ಲಿದ್ದ ಸಮಯ. ಆಗ ವಿದೇಶಾಂಗ ಇಲಾಖೆಯನ್ನ ನಿಭಾಯಿಸ್ತಾ ಇದ್ದ ನೆಹರು ಅಮೆರಿಕಾಗೆ ಹೋಗಿ ಭಾರತವನ್ನು ಉಳಿಸೋದು ಬಿಟ್ಟು ಬೇರೆ ಆಟ ಆಡೋ ಯೋಚನೆಯನ್ನ ಮಾಡಿದ್ರು. ಮೋದಿ ಅವರು ನೇರವಾಗಿ ಹೇಳಿಲ್ಲ, ಆದ್ರೆ ಇದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಆಗಲೇ ನಮ್ಮ ದೇಶದ ಅಕ್ಸಾಯ್ ಚಿನ್ ಮತ್ತು ಲಡಾಖ್ನ ಒಂದಷ್ಟು ಭಾಗವನ್ನ ಬಿಟ್ಟು ಕೊಡ್ತಾರೆ ಅಂತಹ ಪರಿಸ್ಥಿತಿ ಬಂದದ್ದು. ಆಗಲೇ ನಮ್ಮ ದೇಶದ ಭೂಭಾಗ ಚೀನಾಗೆ ಹೋಗಿದ್ದು. ಈ ರಾಹುಲ್ ಗಾಂಧಿ ಹೇಳ್ತಾನಲ್ಲ ಆಗಾಗ ಚೀನಾ ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ ಭಾರತದ ಭಾಗವನ್ನ ಅಂತ, ಅದು ಆಗಿದ್ದು ಅದೇ ಸಮಯದಲ್ಲಿ 1962ರಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ. john f kennedy ಅವರ ಸಹೋದರಿಯ ಮೇಲೆ ಕಣ್ಣು ಹಾಕ್ತಾರೆ ಜವಾಹರ್ಲಾಲ್ ನೆಹರು. ಅದಾದ ನಂತರ ಕೆನಡಿ ಮತ್ತು ಅವರ ಪತ್ನಿ ಭಾರತಕ್ಕೆ ಪ್ರವಾಸಕ್ಕೆ ಬರ್ತಾರೆ. ಕೆನಡಿ ಮತ್ತು ಲೇಡಿ ಜಾಕ್ವಿಲಿನ್ ಕೆನಡಿ 1962ರ ಮಾರ್ಚ್ನಲ್ಲಿ ಭಾರತದ ಪ್ರವಾಸಕ್ಕೆ ಬಂದಿರ್ತಾರೆ. ಆಗ ಒಬ್ಬ ದೇಶದ ಪ್ರಧಾನಿ ಇನ್ನೊಂದು ದೇಶದ ಅಧ್ಯಕ್ಷರ ಜೊತೆ ಮಾತಾಡಬೇಕಲ್ವಾ? ಆದರೆ ಈ ಜವಾಹರ್ಲಾಲ್ ನೆಹರು ಅಧ್ಯಕ್ಷ ಜಾನ್ ಎಫ್ ಕೆನಡಿಯನ್ನ ಬಿಟ್ಟು ಅವರ ಪತ್ನಿಯ ಜೊತೆ ಹೆಚ್ಚಾಗಿ ಮಾತಾಡ್ತಾ ಕುಳಿತುಕೊಳ್ತಾರೆ. ಇದರಿಂದ john f kennedy ಅವರಿಗೆ ಬೇಸರ ಕೂಡ ಆಗಿತ್ತು ಅನ್ನೋದನ್ನ ಅವರು ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಜೊತೆಗೆ ನನ್ನ ವಿದೇಶಿ ಪ್ರವಾಸಗಳಲ್ಲೇ ಅತಿ ಕೆಟ್ಟ ಪ್ರವಾಸ ಇದು ಅನ್ನೋದನ್ನ john f kennedy ಬರೆದಿದ್ದಾರೆ. ಇನ್ನು edvina mount batten ಬಗ್ಗೆ ನೆಹರುಗೆ ಇದ್ದ ವಿಶೇಷ ಕಾಳಜಿ, ಹಾಗೆಯೇ ಗೆಸ್ಟ್ ಹೌಸ್ ಸೀಕ್ರೆಟ್ ಇಂಥ ವಿಷಯಗಳು forgot in crisis ಪುಸ್ತಕದಲ್ಲಿ ಉಲ್ಲೇಖ ಆಗಿವೆ. ಹೀಗಾಗಿ ನೆಹರು ಕಾಲದಲ್ಲಿ ವಿದೇಶಾಂಗ ನೀತಿ ಅಮೆರಿಕದ ಜೊತೆ ಬಹಳಷ್ಟು ಕೆಟ್ಟು ಹೋಗಿತ್ತು ಅನ್ನೋದು ಕಾಣಿಸುತ್ತೆ.
ದೇಶದ ಮೇಲೆ ಕಾಳಜಿ ಇರೋ ಯಾವನಾದ್ರೂ ಇಲ್ಲಿ ದೇಶ ಯುದ್ಧದಿಂದ ಕೂಡಿದ್ದ ಸಮಯದಲ್ಲಿ ಏನ್ರಿ ಮಾಡಬೇಕು? ಅದರಲ್ಲೂ ಒಬ್ಬ ಪ್ರಧಾನಿ ಏನು ಮಾಡಬೇಕು ಹೇಳಿ? ಬೇರೆ ದೇಶದಲ್ಲಿ ಫೈಟರ್ ಜೆಟ್ ಕೇಳ್ತೀನಿ ಅಂತ ಹೋಗಿ ಯಾರಾದರೂ ಸಿಕ್ಕರೆ ಏನೋ ಆಟ ಆಡೋಣ ಅನ್ನೋ ಯೋಚನೆ ಮಾಡಿಕೊಂಡು ಇರೋದಾ? ಅದು ಕೂಡ ಇವನಿಗೆ 72 ವರ್ಷ ಆಗಿದ್ದಾಗಲೇ ಹೀಗೆ ಅಂದರೆ ಸರಿಯಾಗಿ ಯೋಚನೆ ಮಾಡಿ, ಇನ್ನು ಮೊದಲೆಲ್ಲ ಹೇಗೆ ಅಂತ ನಿಮಗೆ ಅರ್ಥ ಆಗತ್ತೆ. ಹೀಗಾಗಿ ಭಾರತವನ್ನು 1947ರಲ್ಲಿ ಬ್ರಿಟಿಷರು ಬಿಟ್ಟು ಹೋದರು. ಆದರೆ ಈ ಮನುಷ್ಯ ಅವರದ್ದೇ ಗುಲಾಮಗಿರಿಯಲ್ಲಿ ಒಂದು ಹೆಣ್ಣಿಗಾಗಿ 1959ರವರೆಗೆ ಇದ್ರು ಅನ್ನೋದನ್ನ ಇವರದ್ದೇ ಪ್ರೀತಿಯ ಪರ್ಸನಲ್ ಸೆಕ್ರೆಟರಿ MO Mathai ಅವರು ಹೇಳ್ತಾರೆ. ಇದೇ ಕಾರಣಕ್ಕೆ ನೆಹರು ಮತ್ತು ಗಾಂಧಿಯ ಮೇಲೆ ಬಹಳಷ್ಟು ಅನುಮಾನಗಳು ಹುಟ್ಟಿಕೊಳ್ತವೆ. ಭಗತ್ ಸಿಂಗ್ ಗಲ್ಲಿಗೆ ಹಾಕುವಾಗ ಯಾಕೆ ಗಾಂಧೀಜಿ ಸಹಿ ಹಾಕಲಿಲ್ಲ? ಒಂದು ಸಹಿ ಭಗತ್ ಸಿಂಗ್ರನ್ನ ಕಾಪಾಡ್ತಾ ಇತ್ತು. ಇನ್ನು ಸುಭಾಷ್ ಚಂದ್ರ ಬೋಸ್ ಕಣ್ಮರೆಯಾದ್ರು. ಅವರು congress ನ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಗಾಂಧೀಜಿ ಅದನ್ನ ಪರ್ಸನಲ್ ಆಗಿ ತಗೊಂಡು ಅವರ ಪತ್ರಿಕೆಯಲ್ಲಿ ಬರೀತಾರೆ, ನಾನು ನಿಲ್ಲಿಸಿದ್ದ ವ್ಯಕ್ತಿ ಸೋತಿರೋದನ್ನ ವೈಯಕ್ತಿಕ ಸೋಲು ಅಂತ ತೆಗೆದುಕೊಳ್ತೀನಿ ಅಂತ. ಒಬ್ಬ ಮಹಾತ್ಮ ಅಂತ ನಿಜವಾಗ್ಲೂ ಕರಿಬೇಕಾಗಿರೋದು ಸ್ವಾರ್ಥ ಇಲ್ಲದ ವ್ಯಕ್ತಿಯನ್ನ. ಆದ್ರೆ ನಾವು ಕೆಲ ಸ್ವಾರ್ಥಿಗಳನ್ನ ಮಹಾತ್ಮ ಅಂತ ಕರಿತಿದ್ದೀವಿ, ಹಾಗೆ ಬಿಂಬಿಸಿದ್ದಾರೆ. ಇನ್ನು ಚಂದ್ರಶೇಖರ್ ಆಜಾದ್ ಅವರು ಹೇಗೆ ಕಾಣೆಯಾದ್ರು, ಏನಾಯ್ತು ಅದೆಲ್ಲರಿಗೂ ಗೊತ್ತಿದೆ. ಯಾಕೆ ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಮತ್ತು ನೆಹರು ಜೊತೆ ಇದ್ದವರನ್ನ ಮಾತ್ರ ಜೈಲಿಗೆ ಕಳಿಸದೆ ರೆಸಾರ್ಟ್ನಲ್ಲಿ ಇಟ್ಕೊಂಡು ಊಟ ಹಾಕ್ತಾ ಇದ್ರು, ಇಲ್ಲಿ ನಡೆದದ್ದೇನು ಅನ್ನೋದೆಲ್ಲ ದೊಡ್ಡ ಕತೆಗಳು. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಪ್ರಧಾನಿ ಮೋದಿ ಅವರು ಹೇಳಿದ್ದು ಈ ಪುಸ್ತಕವನ್ನು ಓದಿ ಆಗಿನ ಕಾಲದ ವಿದೇಶಾಂಗ ನೀತಿಗಳು ಹೇಗಿದ್ವು ಅಂತ ಗೊತ್ತಾಗುತ್ತೆ ಅಂತ. ಇದನ್ನ ನಾವು ಓದಿದ್ದೀವಿ, ಓಕೆ. ಆದರೆ ಬಹಳಷ್ಟು ಜನರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿ ಓದುತ್ತಾ ಕೂತ್ಕೊಂಡಿದ್ದಾರೆ. ಕೇವಲ ಜವಾಹರ್ಲಾಲ್ ನೆಹರು ಮಾತ್ರ ಈ ರೀತಿ ಹೆಣ್ಣಿನ ವ್ಯಾಮೋಹಕ್ಕೆ ಬಿದ್ದಿದ್ರ ಅಂದ್ರೆ ಖಂಡಿತ ಇಲ್ಲ. ಅದಾದ ನಂತರ Sanjay Gandhi, ಈತನಿಗೆ ಇದ್ದ ಶೋಕಿಗಳು ಒಂದ ಎರಡ, ಅದನ್ನ ಬಾಯಲ್ಲಿ ಹೇಳಕ್ಕಾಗಲ್ಲ. ಅದನ್ನ ಈಗಾಗಲೇ ಬಹಳಷ್ಟು ಜನರು ತಿಳ್ಕೊಂಡಿರ್ತೀರಿ ಅಂತ ನನಗೂ ಗೊತ್ತಿದೆ. ಇನ್ನು Rajiv gandhi, ಈ ವ್ಯಕ್ತಿಯ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಈತ ದೇಶದ ಪ್ರಧಾನಿಯಾಗಿದ್ದವರು, ಇವರ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿದೆ ಬಿಡಿ. ಅದಾದ ಮೇಲೆ ರಾಜೀವ್ ಗಾಂಧಿಯ ಪುತ್ರ rahul gandhi, ಈತನಿಗೆ ಮದುವೆ ಆಗಿಲ್ಲ ನಿಜ, ಹಾಗಂತ ಯಾರು ಅಂದ್ಕೊಳ್ಬೇಡಿ. ಈಗಾಗಲೇ ಮದುವೆ ಆಗಿ 2 ಮಕ್ಕಳಿವೆ. ಆದರೂ ಭಾರತದಲ್ಲಿ ಹೇಳೋದು ಮಾತ್ರ ನನಗೆ ಮದುವೆ ಆಗಿಲ್ಲ ಅಂತ. ಈತನಿಗೆ ಹೆಣ್ಣು ಮಕ್ಕಳ ಮೇಲೆ ಎಷ್ಟೊಂದು ಗೌರವ ಇದೆ ಅಂದರೆ ಅದನ್ನು ನೀವು ತಿಳ್ಕೋಬೇಕು ಅಂದರೆ ಈಗಾಗಲೇ ಬಹಳಷ್ಟು ಜನರಿಗೆ ಗೊತ್ತಿದೆ. ಅದರಲ್ಲೂ 2004ರ Sukanya Devi rape and murder case ಬಗ್ಗೆ ತಿಳಿದುಕೊಂಡ್ರೆ ರಕ್ತ ಪ್ರತಿ ಭಾರತೀಯರಿಗೂ ಕುದಿಯುತ್ತೆ. ಒಂದೇ ಮನೆಯ 10 ಜನರು ಹೇಗೆ ಕಾಣೆಯಾದರು, ಯಾಕೆ ಕಾಣೆಯಾದರು ಅನ್ನೋದು ಇಂದಿಗೂ ನಿಗೂಢವಾಗಿ ಉಳಿದುಕೊಂಡಿದೆ. ಒಟ್ಟಿನಲ್ಲಿ ಈ rahul gandhi ಇರ್ಲಾರದೆ ಇರುವೆ ಬಿಟ್ಕೊಂಡಿಲ್ಲ, ಹೆಬ್ಬಾವನ್ನೇ ಚಡ್ಡಿ ಒಳಗೆ ಬಿಟ್ಕೊಂಡಿದ್ದಾನೆ ಅಷ್ಟೇ.
ಗೆಳೆಯರೆ, ನಿಮಗೆ ಈ ನಕಲಿ ಗಾಂಧಿ ಕುಟುಂಬದ ಬಗ್ಗೆ ಏನು ಗೊತ್ತಿದೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಗುಲಾಮರು ಕಮೆಂಟ್ಸ್ ಹಾಕುವಾಗ ಹುಷಾರು. ನೀವು ಏನಾದರೂ ಕಮೆಂಟ್ಸ್ ಹಾಕಿದರೆ ಬೇಡದ್ದನ್ನು ನಾನು ಅಲ್ಲಿ ಪ್ರಶ್ನೆಯನ್ನು ಕೇಳ್ತೇನೆ. ಆ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಸರಿಯಾಗಿ ಇರಬೇಕಾಗತ್ತೆ, ಇಲ್ಲ ಅಂದರೆ ನಿಮಗೆ ಕಷ್ಟ ಆಗತ್ತೆ. ಇದು ಗೆಳೆಯರೆ, ನೆಹರು ಕಾಲದ ವಿದೇಶಾಂಗ ನೀತಿಯ ಬಗ್ಗೆ ಮೋದಿ ಅವರು ಹೇಳಿದ ಪುಸ್ತಕದ ಕುರಿತಾದಂತಹ ಒಂದಷ್ಟು ಚಿಕ್ಕ ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.